ಇನ್ನು ಮಂಡ್ಯದಲ್ಲಿ ನೂತನವಾಗಿ ಓಪನ್ ಆಗಿರುವಂತಹ MANDYA AUTO WORKS Guttal ರೋಡ್ನಲ್ಲಿ ಭಾಳ ವಿಶೇಷವಾಗಿ ಈ ಒಂದು ಗ್ಯಾರೇಜನ್ನು ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಅಪ್ಡೇಟೆಡ್ ಡಿಜಿಟಲ್ ಬೈಕ್ ಗ್ಯಾರೇಜ್ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಎಲ್ಲ ಮಾದರಿಯ ನಿಮ್ಮ ಬೈಕ್ಗಳನ್ನು ತಕ್ಷಣದಲ್ಲಿ, ಅಂದರೆ ಕೆಲವೇ ಗಂಟೆಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ರಿಪೇರಿ ಮಾಡಿಕೊಡ್ಲಾಗ್ತದೆ. ಆ ನಿಟ್ಟಿನಲ್ಲಿ ಭಾಳ ವಿಶೇಷವಾಗಿ ಈ ಒಂದು ಮಾದರಿಯ ಒಂದು ಬೈಕ್ ಗ್ಯಾರೇಜ್ ಗುತ್ತಲ್ ರೋಡ್ನಲ್ಲಿ ಓಪನ್ ಆಗಿದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ನಗರದ ನಾಗರಿಕರು ಹಾಗೂ ಎಲ್ಲ ಗ್ರಾಹಕರು ಬಳಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನು ನೀಡಲಾಗಿದೆ.
TVS, Suzuki, ಆಮೇಲೆ ಬಜಾಜ್ ಕಂಪ್ನಿ, ರಾಯಲ್ ಎನ್ಫೀಲ್ಡು ಪ್ರತಿಯೊಂದು ಮಾಡ್ತೀವಿ. ಚಾರ್ಜಿಂಗ್ ಗಾಡಿ ಬಿಟ್ಟು.
ಮಾಲೀಕರು ನೀವೇ?
ನಾ ಮಾಲಕರು. 14 ವರ್ಷ.
ಹೇಗೆ ಅನ್ಸುತ್ತೆ?
ತುಂಬಾ ಖುಷಿ ಆಯ್ತಾ ಇದೆ. ತುಂಬಾ ಜನನೂ ಬಂದ್ರು. ತುಂಬಾ ಖುಷಿಯಲ್ಲಿ ನನಗೆ.
ಇವತ್ತು MLA ಅವರು ಬಂದು ಹೋಗಿದ್ದಾರೆ, ಹೇಗೆ ಅನ್ಸುತ್ತೆ?
ತುಂಬಾ ಖುಷಿ ಆಯ್ತು ನಮ್ಗೆ. MLA ಅವರು ಬಂದಿದ್ರು, ಎಲ್ಲ ಪ್ರತಿಯೊಂದು ನಾಯಕರೆಲ್ಲ ಬಂದಿದ್ರು. ತುಂಬಾ ಖುಷಿ ಆಯ್ತು.
ಇವಾಗ ನೀವು ಗಾಡಿ ತಂದು ಬಿಟ್ಟರೆ ಎಷ್ಟು ದಿವಸ ಬಿಟ್ಟಿರ್ತಾರೆ?
ಸರ್ವಿಸು 3 ಅವರ್ ಬೇಕು, ಜನರಲ್ ಸರ್ವಿಸು. ಇಂಜಿನ್ ಏನಾದ್ರು ಬೇಕಂದ್ರೆ ಬೆಳಗ್ಗೆ 9 ಗಂಟೆಗೆ ಮುಂತ ರಾತ್ರಿ 11 ಗಂಟೆ ಗಾಡಿ ಕೊಡ್ತೀವಿ.
Two wheelers only?
Two wheeler only. Naeem Khan.
Address ಹೇಳಿ.
MANDYA Gutlu road, star auto work. Dealing ಮಾಡ್ತೀವಿ.
ತಮ್ಮ.
ಏನನ್ನೋದಕ್ಕೆ ಇಷ್ಟಪಡ್ತೀರಾ?
ತುಂಬಾ ಭಾರಿ ಖುಷಿ ಐತೆ ನಮ್ಗೆ. ಎಲ್ಲ ಓಪನ್ ಐತೆ ಅಂಗಡಿ ಎಲ್ಲ. MLA ಎಲ್ಲ ಬಂದಿದ್ರು.
ಹೇಗನ್ಸುತ್ತೆ ಖುಷಿ?
ತುಂಬಾ ಒಂದ್ 14 ವರ್ಷದಿಂದ ಪಾಪ ಬಡದಿ ಕೆಲಸ ಮಾಡ್ತಾ ಇದ್ದೆ. ಇಷ್ಟೆಲ್ಲ ಮಾಡಿದೆ, ತುಂಬಾ ಖುಷಿ ಅನ್ಸುತ್ತೆ.
ನೀವೇನ್ ಕೆಲಸ ಮಾಡ್ತೀರಾ?
ಸರ್, ನಮ್ದು ಸ್ಕ್ರಾಪ್ ಕೆಲಸ.
ಹೇಗನ್ಸುತ್ತೆ ಖುಷಿ ನಿಮ್ಗೆ ಬೈಕ್?
ತುಂಬಾ ಭಾರಿ ಖುಷಿ ಐತೆ ಸರ್, ತುಂಬಾ.
ಏನ್ ಇಷ್ಟಪಡ್ತೀರಾ ಮಂಡ್ಯ ಜಿಲ್ಲೆ ಜನತೆ?
ಎಲ್ಲ ಮಂಡ್ಯ ಜನತೆಗೆ ಏನಾರ ಟೂ ವೀಲರ್ ಕೆಲಸ ಇದ್ರೆ ಬನ್ನಿ, ನಮ್ಮ ತಮ್ಮ ಅನ್ಸ ಮಾಡ್ತೀವಿ.
ಸರ್, ಡೀಲಿಂಗ್?
ನಯೀಮ್ ಖಾನ್ ಡೀಲಿಂಗ್ ಗೀಲಿಂಗ್ ಎಲ್ಲ ಮಾಡ್ತಾನೆ. ಟೂ ವೀಲರ್ ಎಲ್ಲ ಮಾರಾಟ ಮಾಡ್ತಾನೆ. ಎಲ್ಲ ಬನ್ನಿ ಎಲ್ಲ.
ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನ್ ಸರ್?
ಸ್ನೇಹಿತರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದೇ ಒಳ್ಳೇದಾಗ್ಲಿ, ಇಂಪ್ರೂವ್ ಆಗ್ಲಿ ಸ್ವಲ್ಪ, ಎಲ್ಲ ಖುಷಿ ಐತೆ ನಮ್ಗೆ.
Two wheeler.
Two wheeler sale ಮಾಡ್ತೀರಾ?
ಟೂ ವೀಲರ್ ಸೇಲ್ ಮಾಡ್ತೀವಿ.
Any one two wheeler?
Any ಒಂದು ಟೂ ವೀಲರ್.